ಇವತ್ತು ಸಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಐದು ಗ್ಯಾರಂಟಿಗಳ ಏನು ಈ ಕ್ಷೇತ್ರದ ಸಮಿತಿ ಇದೆಯಾ ಆ ಸಮಿತಿಯ ಸದಸ್ಯರಿಗೆ ಗುರುತಿನ ಚೀಟಿಯನ್ನ ಐಡಿ ಕಾರ್ಡ್ ಅನ್ನ ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಅಧ್ಯಕ್ಷರಾದ ನಂದೀಶ್ ರೇವಣ್ಣನವ್ರು ಇಟ್ಕೊಂಡಿದ್ರು ಈ ಸಂದರ್ಭದಲ್ಲಿ ನಮ್ಮ ನಗರದ ಅಧ್ಯಕ್ಷರಾದ ಸನ್ಮಾನ್ಯ ಕೃಷ್ಣಪ್ಪ ಅವರು ನಮ್ಮ ಈ ಕ್ಷೇತ್ರದ ನಾಯಕರಾದ ಆನಂದ್ರವರು ಮತ್ತು ಇತರ ನಾಯಕರುಗಳೆಲ್ಲರೂ ಸೇರಿ ಬಹಳ ಒಂದು ಉತ್ತಮ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ ನಮ್ಮ ಉದ್ದೇಶ ಈ ಒಂದು ಗುರುತಿನ ಚೀಟಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇವರು ಇನ್ನು ಮುಂದೆ ನಮ್ಮ ಈ ಕ್ಷೇತ್ರದಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಈ ಐದು ಗ್ಯಾರಂಟಿಗಳು ಯಾವ ರೀತಿಯಲ್ಲಿ ನಮ್ಮ ಫಲಾನುಭವಿಗಳಿಗೆ ಇದೆ ಅವ್ರಿಗೆ ಏನಾದರೂ ಒಂದು ಸಮಸ್ಯೆಗಳು ಆಗ್ತಾ ಇದೆಯಾ ಅಥವಾ ಮುಂದಕ್ಕೆ ಇನ್ನೂ ಅವರು ಏನನ್ನ ಬಯಸ್ತಾರೆ ಅವರ ಸಮಸ್ಯೆಗಳನ್ನು ತಿಳ್ಕೊಳ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾರೆ ಬಹಳ ಸಂತೋಷ ಆಯಿತು ಇಲ್ಲಿ ಇರ್ತಕ್ಕಂತಹ ಎಲ್ಲ ಸದಸ್ಯರು ಬಹಳ ಒಂದು ಉತ್ಸಾಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಇನ್ನು ಮುಂದಕ್ಕೆ ನಮ್ಮ ಐದು ಗ್ಯಾರಂಟಿಗಳ ಈ ಕಾರ್ಯಕ್ರಮ ಈ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ನಡೀತದೆ ಪ್ರಚಾರವೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಡೀತದೆ ಅಂತ ನಾನು ಏನು ಹದಿನಾಲ್ಕು ಜನಕ್ಕೆ ನಮ್ಮ ಮೆಹರೂಜ್ ಖಾನ್ ಅವರು ನೇತೃತ್ವದಲ್ಲಿ ಇವತ್ತು ವಿತರಣೆ ಆಯಿತು ಅವರು ಯಾವತ್ತಿದ್ರೂ ಈ ಹದಿನಾಲ್ಕು ಜನ ಸರ್ಕಾರದ ಪ್ರತಿನಿಧಿಗಳಾಗಿ ನೇಮಕ ಆಗಿದ್ದಾರೆ ಅವರು ಇಟ್ಕೋಬೇಕು ನಿಜವಾಗ್ಲೂ ನಮಗೆ ನೋಡಿ ಎಂತೆಂತವ್ರು ಆನಂದ್ ಅವ್ರಿಗೆ ಇವತ್ತಿನವರೆಗೂ ಸರ್ಕಾರದಿಂದ ನೇಮಕಾತಿ ಒಂದೂ ಆಗಿಲ್ಲ ಹರೀಶ್ ಅವ್ರಿಗಾಗಿಲ್ಲ ಮುಖ್ಯವಾಗಿ ಲೀಡರ್ಸ್ಗೆ ಯಾರಿಗೂ ಆಗಿಲ್ಲ ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕರ್ತರುಗಳಿಗೆ ಇವತ್ತು ನೇಮಕಾತಿ ಆಗಿದೆ ಅದನ್ನು ಇಟ್ಕೊಂಡು ಅವರು ಮನೆ ಮನೆಗೆ ಹೋಗ್ತಾರೆ ಏನು ಸಮಸ್ಯೆಗಳು ಇರ್ತವೆ ಈ ಬೂತಲ್ಲಿ ಇನ್ನೂರ ನಲವತ್ನಾಲ್ಕು ಬೂತ್ಗಳಲ್ಲಿ ಪ್ರತಿ ಬೂತ್ನಲ್ಲೂ ಸಮಸ್ಯೆಗಳು ಇದ್ದೇ ಇರ್ತವೆ ಆ ಬೂತ್ಗಳಲ್ಲಿರ್ತಕ್ಕಂಥ ಫಲಾನುಭವಿಗಳನ್ನ ಸಂಪರ್ಕ ಮಾಡಿ ಅವರಿಗೆ ತೊಂದರೆಗಳೇನಾಗಿದೆ ಕರೆಕ್ಟಾಗಿ ಗೃಹಲಕ್ಷ್ಮಿ ಬರ್ತಾ ಇದೆಯಾ ಗೃಹಜ್ಯೋತಿ ಎಲೆಕ್ಟ್ರಿಸಿಟಿ ಬರ್ತಾ ಇದೆಯಾ ಅಥವಾ ಇಲ್ವಾ ತೊಂದರೆ ಇದೆಯಾ ಅಕ್ಕಿ ಕರೆಕ್ಟಾಗಿ ಬರ್ತಾ ಇದೆಯಾ ಅನ್ನಭಾಗ್ಯ ಇನ್ನು ಶಕ್ತಿದು ತಾನಾಗ್ತಾನೆ ನಡೀತಾ ಇದೆ ಕೆಲವು ಎಲ್ಲೋ ಕೂಡ ಯುವ ನಿಧಿಗಳು ಸಿಗ್ತವೆ ಅಂಥವೆಲ್ಲ ತಲಾಶ್ ಮಾಡಿ ಅದನ್ನು ಅವರಿಗೆ ಮನವರಿಕೆ ಮಾಡಿ ಸರ್ಕಾರ ಕೊಡ್ತಾ ಇದೆ ಅನ್ನೋದನ್ನು ಕಾಂಗ್ರೆಸ್ ಸರ್ಕಾರ ಅದನ್ನು ಮನವರಿಕೆ ಮಾಡಿ ಅವರ ಸಮಸ್ಯೆಗಳನ್ನು ನಮ್ಮ ಲೀಡ್ರ್ಗಳಿಗೆ ಹೇಳಿ ಅವರ ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ಕೊಳ್ಳೋಕ್ಕೆ ಈ ಹದಿನಾಲ್ಕು ಜನ ನಂದೀಶ್ರೇವಣ್ ಅವರ ನೇತೃತ್ವದಲ್ಲಿ ಹೋಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ ಅದರಿಂದಾಗಿ ಈ ಸರಸಿವಿರಾಮನಗರ ಬಲಯುತವಾಗಿ ಆಗ್ತದೆ ಮುಂದೆ ಒಳ್ಳೆ ಜನರಿಗೆ ಒಂದು ಸೌಲಭ್ಯ ಸಿಗ್ತದೆ ಯಾವುದೇ ತೊಂದರೆಗಳಾಗಲ್ಲ ಅಂತ ವಿಶ್ವಾಸವೇ ವ್ಯಕ್ತಪಡಿಸಿದೆ ಸದಸ್ಯರನ್ನೇ ಜಾಸ್ತಿ ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ ಸರ್ ಈ ಭಾಗದಲ್ಲಿ ಮಹಿಳೆ ಎಲ್ಲ ಎಲ್ಲ ಭಾಗದಲ್ಲೂ ಮಹಿಳಾ ಪ್ರತಿನಿಧಿಗಳನ್ನೇ ಆಯ್ಕೆ ಮಾಡ್ಕೊಳ್ತೀವಿ ಅಂತಂದ್ರೆ ಇವತ್ತು ಫಿಫ್ಟಿ ಪರ್ಸೆಂಟ್ ಲೋಕಲ್ ಬಾಡೀಸ್ ಎಲೆಕ್ಷನ್ಸಲ್ಲೂ ಕೂಡ ಮಹಾನಗರ ಪಾಲಿಕೆ ಎಲೆಕ್ಷನ್ಸ್ ನಡೆದ್ರೂ ಕೂಡ ಐವತ್ತು ಪರ್ಸೆಂಟು ರಿಸರ್ವೇಶನ್ಸ್ ಅವ್ರಿಗಿದೆ ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಐವತ್ತು ಪರ್ಸೆಂಟ್ ಕೊಡಬೇಕು ಅಂತ ಈಗಾಗಲೇ ಸೆವೆಂಟಿ ಫೋರ್ತ್ ಅಂಡ್ ಸೆವೆಂಟಿ ಥರ್ಡ್ ಅಮೆಂಡ್ಮೆಂಟು ಆಗಿರೋದ್ರಿಂದ ಅದರ ಪ್ರಕಾರ ಇವತ್ತು ಅವರಿಗೆಲ್ಲ ಆಗ್ತಾ ಇದೆ ಮತ್ತೆ ಏನಕ್ಕೆ ಅಂತಂದ್ರೆ ಇವತ್ತು ಮಹಿಳಾ ಯಾರಿದ್ದಾರೆ ಮಹಿಳೆಯ ಮಹಿಳೆಯೇ ಕುಟುಂಬದ ಕಣ್ಣು ಅಂತ ಹೇಳ್ತಾರೆ ಕುಟುಂಬದ ಕಣ್ಣು ಅಂತ ಮಹಿಳೆ ಒಂದು ಏನಾದರೂ ಸ್ಥಾನ ಕೊಟ್ಟರೆ ಅವ್ರಿಗೊಂದು ಆದ್ಯತೆ ಕೊಟ್ಟರೆ ಆ ಎಂಟೈರ್ ಕುಟುಂಬಕ್ಕೆ ಕೊಟ್ಟಂಗೆ ಗಂಡಸ್ರೆಲ್ಲ ಹೋಗ್ತಾರೆ ಬರ್ತಾರೆ ಅವರು ಕೆಲಸ ಮಾಡ್ಕೊಂಡು ಬರ್ತಾರೆ ಆರಾಮಾಗಿ ಇರ್ತಾರೆ ಬಟ್ ಮಹಿಳೆ ಮಕ್ಕಳಿಂದ ನೋಡಿಕೊಂಡು ಗಂಡನ್ನು ನೋಡಿಕೊಂಡು ಮನೇಲಿರ್ತಕ್ಕಂಥ ದೊಡ್ಡವ್ರನ್ನ ನೋಡಿಕೊಂಡು ಹೋಗೋದಕ್ಕೆ ಮಹಿಳೆಯೇ ಮುಖ್ಯ ಕಾರಣರಾಗ್ತಾರೆ ಆ ದೃಷ್ಟಿಯಲ್ಲಿ ಇವತ್ತು ಶಕ್ತಿ ಯೋಜನೆ ಎಷ್ಟೊಂದು ಬಲಯುತವಾಗಿದೆ ಎಷ್ಟೊಂದು ಸಬಲೀಕರಣ ಮಹಿಳೆಯವರಲ್ಲಾಗಿದೆ ಇವತ್ತು ಎಷ್ಟು ಹಣ ಹಾಸನಾಂಬೆ ದೇವಸ್ಥಾನಕ್ಕೆ ಇಪ್ಪತ್ತೈದು ಕೋಟಿ ಹಣ ಬಂದಿದೆ ಇದೆಲ್ಲ ಶಕ್ತಿಯ ಕಾರಣ ಪ್ರಭಾವ ಅಂತ ಎಲ್ಲರೂ ಹೇಳ್ತಾರೆ ಅದೇ ರೀತಿ ಒಂದು ಒಳ್ಳೆ ಹೆಸರನ್ನ ಇವತ್ತು ಮಹಿಳೆಯ ಸಬಲೀಕರಣದ ಮಟ್ಟದಲ್ಲಿ ಆಗ್ತಾ ಇದೆ ಅದಕ್ಕೋಸ್ಕರ ಮಹಿಳೆಯರಿಗೆ ನಾವು ಆದ್ಯತೆ ಕೊಡಬೇಕು ಇನ್ಮೇಲೆ ಆಗ್ತಾ ಇದೆ